ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯಿಸಿ ಟಿ.ನರಸೀಪುರ ಪಟ್ಟಣದಲ್ಲಿ ಸೋಮವಾರ ಬೃಹತ್ ಪ್ರತಿಭಟನೆ ನಡೆಯಿತು. ಟಿ.ನರಸೀಪುರ ತಾಲೂಕು ಬಾಬು ಜಗಜೀವನರಾಂ ಜನಕಲ್ಯಾಣ ಸಂಘದ ಆಶ್ರಯದಲ್ಲಿ ಕರ್ನಾಟಕ ದಲಿತ ಸಂಘ, ಮಾದಿಗ ಸಭಾ, ಡಾ.ಬಿ.ಆರ್. ಅಂಬೇಡ್ಕರ್ ಮತ್ತು ಬಾಬು ಜಗಜೀವನರಾಂ ಯುವ ಹವ್ಯಾಸಿ ಕಲಾ ಸಂಘ, ಡಾ.ಬಾಬು ಜಗಜೀವನರಾಂ ಯುವಕರ ಸಂಘ ಸೇರಿದಂತೆ ಅನೇಕ ಸಂಘಟನೆಗಳು ಹಾಗೂ ಸುತ್ತಮುತ್ತಲ 31 ಗ್ರಾಮದ ಮುಖ್ಯಸ್ಥರು ತಿರುಮಕೂಡಲಿನ ಪಿಟೀಲು ಚೌಡಯ್ಯ ವೃತ್ತದಲ್ಲಿ ಜಮಾವಣೆಗೊಂಡು ತಮ್ಮ ಹಕ್ಕಿಗಾಗಿ ಭಾರೀ ಪ್ರತಿಭಟನೆ ನಡೆಸಿದರು.
ಸೂಚಿಸಿದ್ದಾರೆ. ಅವರು ಅವರವರ ಒಂದು ನೋವು ಏನಿದೆ, ಆ ನೋವನ್ನ ಅವರವರು ಮಾತಾಡುವಂಥವ್ರು ಒಂದು 5 ಸೀಟು, 6 ಸೀಟು, 10 ಸೀಟ್ ಆಗಲಿ ತಮ್ಮ ತಮ್ಮ ಈ ಸದಾಶಿವ ಆಯೋಗದ ಬಗ್ಗೆ ಮತ್ತು ಈ ಮಾದಿಗರಿಗೆ ಏನು ಅನ್ಯಾಯ ಆಗಿದೆ, ಅದರಲ್ಲಿ ಕೆಲವರು ನುರಿತ ನಮ್ಮ ಜಿಲ್ಲಾ ಮಟ್ಟದವರು, ತಾಲೂಕು ಮಟ್ಟದವರು, ನಮ್ಮ ಹಿರಿಯರಾದಂಥ ಮೂಗೂರು ಸಿದ್ದರಾಜಣ್ಣವರು, ನಮ್ಮ ವ್ಯಾಸರಾಜಪುರದವರು, ಮೂಗೂರವರು, ಎಲ್ಲ ಎಲ್ಲ ಗ್ರಾಮದವರು, ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು, ಈ ಊರ ಊರು ಹೇಳಿದ್ರು ಅಂತ ಮಾತಾಡೋರು ಒಬ್ಬೊಬ್ಬರಾಗಿ ಆ ಸದಾಶಿವ ಆಯೋಗದ ಬಗ್ಗೆ, ಮಾದಿಗರ ಬಗ್ಗೆ, ಮಾದಿಗರಿಗೆ ಇಷ್ಟು ವರ್ಷಗಳ ತನಕ ಅನ್ಯಾಯ ಆಗಿರೋದ್ರ ಬಗ್ಗೆ ಒಬ್ಬೊಬ್ಬರಾಗಿ ಒಂದೊಂದು ಊರವ್ರು ಮಾತಾಡ್ಬೇಕು ಅಂತೇಳಿ ಈ ಮೂಲಕ ನಾನು ಕೈ ಮುಗಿದು ಅವ್ರನ್ನ ಪ್ರಾರ್ಥನೆ ಮಾಡ್ತೀನಿ.
ಮುಖಾಂತರ, ಮನೆಗಳ ಮುಖಾಂತರ, ಸರ್ಕಾರಕ್ಕೆ ಒತ್ತಡ ತರುವ ಮುಖಾಂತರ, ನಮಗಾಗಿರುವ ಅನ್ಯಾಯವನ್ನು ಈ ಮಾಧ್ಯಮದಲ್ಲಿ ತೋರಿಸುವ ಮುಖಾಂತರ ನಮಗೆ ಸಾಮಾಜಿಕ ನ್ಯಾಯದಡಿ ಬಾಬಾ ಸಾಹೇಬರು ಏನು ಕೊಟ್ಟಿದ್ದಾರೆ, ಆ ಸಾಮಾಜಿಕ ನ್ಯಾಯ ಹಕ್ಕು ಬೇಕು ಅಂದ್ಬಿಟ್ಟು ನಮ್ಮ ಸಮಾಜದ ಬಂಧುಗಳು ಎಲ್ಲ ಬಂದು ನಮಗೆ ಸಹಕಾರ ನೀಡಿದರೆ, ಈ ಸಹಕಾರ ಇದೇ ರೀತಿ ನಮ್ಗೆ ಮೀಸಲು ಸಿಗೋವರೆಗೂ ನಾವು ನಮ್ಮ ಹೋರಾಟ ಇದೇ ರೀತಿ ಇರಬೇಕು ಅಂದ್ಬಿಟ್ಟು ನಾನು ಈ ತಾಲೂಕು ಮುಖಾಂತರ ತಮ್ಮ ಮನೆಗಳನ್ನು ಕೇಳ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಒಳ ಮೀಸಲಾತಿ ಹೋರಾಟ ಈಗ 30ನೇ ವರ್ಷಕ್ಕೆ ಕಾಲಿಟ್ಟಿದೆ. ಇದು ನಮ್ಮದು 30ನೇ ವರ್ಷಕ್ಕೆ ಕಾಲಿಟ್ಟು 30 ವರ್ಷದಿಂದ ನಮ್ಮ ಸಮಾಜದವರು ಒಳ ಮೀಸಲಾತಿ ಬೇಕು ಅಂತ ಅಂದ್ಬಿಟ್ಟು ತುಂಬ ಕಡೆ ಹೋರಾಟ ಮಾಡಿದ್ದಾರೆ ಮತ್ತು ಅದಕ್ಕೋಸ್ಕರ ಒಂದು 10-15 ಜನ ಪ್ರಾಣನೂ ಕೊಟ್ಟಿದ್ದಾರೆ. ಒಳ ಮೀಸಲಾತಿ ಅಂದರೆ ನಾವು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ. ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳಿದ್ದಾವೆ. 101 ಜಾತಿಗಳಲ್ಲಿ ಮಾದಿಗ ಮತ್ತು ಉಪಸಮಾಜ, ಅದರ ಉಪಜಾತಿಗಳು ಮತ್ತು ವಲಯ ಮತ್ತು ಅದರ ಉಪಜಾತಿಗಳು, ಲಂಬಾಣಿ, ಬೋವಿ ಮತ್ತು ಅದರ ಉಪಜಾತಿಗಳು ಮತ್ತು ಇನ್ನೊಂದು ಕೊರವ, ಕೊರ್ಚ, ಹಂಗೆ ಜಾತಿಗಳನ್ನ ವಿಭಾಗ ಮಾಡಿ ಒಂದೊಂದು ಗುಂಪು ಮಾಡಿದ್ದಾರೆ. ಅದರಲ್ಲಿ ಮಾದಿಗ ಸಮಾಜಕ್ಕೆ 6%, ಅದಕ್ಕಿಂತ ಮುಂಚೆ ಸದಾಶಿವ ಆಯೋಗನ ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿಯಾದ ಒಂದು ಆಯೋಗ ರಚನೆ ಮಾಡಿದ್ರು. ಎಸ್.ಎಂ. ಕೃಷ್ಣ ಆಯೋಗ ರಚನೆ ಮಾಡಿದ್ರು. ಅಷ್ಟೇ, ಅವ್ರಿಗೇನು ಇದು ಅಮೌಂಟ್ ಏನು ಕೊಟ್ಟಿರಲಿಲ್ಲ ಆಯೋಗಕ್ಕೆ, ಬರೀ ಒಂದು ಆಫೀಸು ಕೊಟ್ಟಿರಲಿಲ್ಲ. ಮತ್ತು ಯಡಿಯೂರಪ್ಪ ಬಂದಾಗ 3 ಕೋಟಿ ಆಯೋಗಕ್ಕೆ ಕೊಟ್ಟರು, ಇದು ಸಮೀಕ್ಷೆ ಮಾಡಿ ಅಂತ. ಅವರು ಸದಾಶಿವ ಆಯೋಗ ಮತ್ತು ಅದರ ಟೀಮು ಎಲ್ಲ ಇಡೀ ರಾಜ್ಯದಲ್ಲಿ ಸುಮಾರು 50,00,065 ಕುಟುಂಬಗಳನ್ನ ಸಮೀಕ್ಷೆ ಮಾಡ್ತು. ಆ ಸಮೀಕ್ಷೆ ಮಾಡಿ ವರದಿ ಕೊಡ್ತು. ಅದರ ಪ್ರಕಾರ ಮಾದಿಗ ಮತ್ತು ಅದರ ಉಪಜಾತಿಗಳಲ್ಲಿ 33.65, ವಲಯ ಮತ್ತು ಛಲವಾದಿ ಅದರ ಉಪಜಾತಿಯಲ್ಲಿ ಸುಮಾರು 32%, ಲಂಬಾಣಿ ಬೋವಿ ಅದು ಉಪಜಾತಿಗಳು ಸುಮಾರು 22.5%, ಮತ್ತು ಇತರೆ 6.5%. ಈ ಜಾತಿಗಳನ್ನ ಈಗ ವರ್ಗೀಕರಣ ಮಾಡ್ತು. ವರ್ಗೀಕರಣ ಮಾಡಿ ಮಾದಿಗ ಮತ್ತು ಅದರ ಉಪಜಾತಿಗೆ 6%, ಛಲವಾದಿ ಅಥವಾ ವಲಯ ಅದರ ಉಪಜಾತಿಗಳಿಗೆ 5%, ಮತ್ತು ಇತರೆ 3.5% ಲಂಬಾಣಿ ಬೋವಿಗೆ ಮತ್ತು ಇದರ 1% ಅಂತ ಹಂಗೆ ಮಾಡಿದ್ರು. ಆ ರೀತಿ ಇದು ಮಾಡಿದಾಗ ಕೆಲವು ಸಂಘಟನೆಗಳು ವಿರೋಧ ಮಾಡಿದ್ವು. ಆ ವಿರೋಧ ಮಾಡಿದಾಗ ಮತ್ತು ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ಅವರೊಂದು ಕಮಿಟಿ ಮಾಡಿ ಅದರ ಪ್ರಕಾರ ಹೊಸದಾಗಿ ಸರ್ವೆ ಮಾಡಿಸಿ ಇದು ಮಾಡಿದ್ರು. ಒಂದು ಕಮಿಟಿ ಮಾಡಿ ಕಮಿಟಿಲಿ ಯಾವ್ಯಾವ ಸಮಾಜ ಎಷ್ಟಿದೆ ಅದಕ್ಕೆ ಇದು ಮೀಸಲಾತಿನ ಸ್ವಲ್ಪ ಹೆಚ್ಚಿಗೆ ಮಾಡಿ ಇದು ಮಾಡಬೇಕು ಅಂದ್ಬಿಟ್ಟು 15% SCಗಳಿಗೆ ಮೀಸಲಾತಿ ಇದ್ದಿದ್ದನ್ನ 18% ಮಾಡಿದ್ರು. ಮತ್ತು STಗಳಿಗೆ 3% ಇದ್ದನ್ನು 7% ಮಾಡಿದ್ರು. 7% ಮಾಡಿ ಮಾದಿಗ ಮತ್ತು ಅದರ ಉಪಜಾತಿಗೆ 6%, ಮತ್ತು ವಲಯ ಛಲವಾದಿ ಆ ಉಪಜಾತಿಗಳಿಗೆ 5.5%, ಲಂಬಾಣಿ ಬೋವಿ 4.5%, ಮತ್ತು ಇತರೆ ಸಣ್ಣ ಪುಟ್ಟ ಜಾತಿಗಳ ಕೊರವ, ಕೊಂಚ, ಜಂಗಮ ಅಂತ ಅಂದ್ಬಿಟ್ಟು ಅದಕ್ಕೆ 1%. ಹಿಂಗೆ ವಿಭಾಗ ಮಾಡಿ ಎಷ್ಟು ಇದು ಮಾಡಿ ಅದು ಇದಕ್ಕೆ ಕ್ಯಾಬಿನೆಟ್ಲಿ ಅಪ್ರೂವಲ್ ತಗೊಂಡು ಸೆಂಟ್ರಲ್ ಗೌರ್ಮೆಂಟ್ ಗೊತ್ತಾಕೋದು. ಅದರ ಹಿಂದೆ ನಮ್ಮ ಸಮಾಜದವರು PV Chennaiah ಅಂತ ಮೊದಲು ಪಂಜಾಬ್ ಗೌರ್ಮೆಂಟು ಮತ್ತು ಆಂಧ್ರ ಗೌರ್ಮೆಂಟು ಒಳ ಮೀಸಲನ್ನು ಆಂಧ್ರ ಪ್ರದೇಶದವ್ರು ಜಾರಿಗೆ ತಂದಿದ್ರು. ಅದರ ವಿರುದ್ಧ EV ಚೆನ್ನಯ್ಯನವರು ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ರಿಟ್ಟೋದ್ರು. ರಿಟ್ಟಲ್ಲಿ ಸಂತೋಷ್ ಹೆಗ್ಡೆ ಅವರು ನಮ್ಮ ಕರ್ನಾಟಕದವರೇ, ಅವರು ಚೀಫ್ ಜಸ್ಟಿಸ್ ಆಗಿದ್ದಾಗ ಅವರು ಅದನ್ನು ವಜಾ ಮಾಡಿದ್ರು. ಆ ರಿಟ್ನ ಸಮಾಜದಲ್ಲಿ ಏನು ಮೀಸಲಾತಿ ಇದೆ ನೀವು ನೀವೇ ತಗೋಬೇಕು, ಅದರಲ್ಲಿ ವಿಭಾಗ ಮಾಡೋಕ್ಕೆ ಬರಲ್ಲ ಅಂತ ಅವರು ಅವ್ರ ಜಡ್ಜ್ಮೆಂಟಲ್ಲಿ ಹೇಳಿದ್ರು. ಮತ್ತು ಇನ್ನೊಂದು ಬೆಂಚಲ್ಲಿ ಇದು ಮಾಡಿದ್ರು, ಅದು 5 ಬೆಂಚು, ಇದು 5 ಜಡ್ಜ್ಗಳಿರೋ ಬೆಂಚು. ಅವರೇನಂದ್ರು, 5 ಬೆಂಚವರು, 5 ಬೆಂಚ್ ಇರೋದು ಆರ್ಡರ್ ಮಾಡಿರೋದನ್ನ ನಾವು 5 ಬೆಂಚ್ ಇರೋರು ನಾವು ಕ್ಯಾನ್ಸಲ್ ಮಾಡೋಕ್ಕೆ ಬರಲ್ಲ, ಅಥವಾ 7 ಮತ್ತು ಅದಕ್ಕಿಂತ ಹೆಚ್ಚಿಗೆ ಇರೋ ಸೀಟಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡಿದ್ರು, ಅದನ್ನು ನಮಗೆ ಬರಲ್ಲ ಅಂದ್ಬಿಟ್ಟು ಗೌರ್ಮೆಂಟಿಗೆ ಇದು ಮಾಡಿದ್ರು.